ತಹಸೀಲ್ದಾರ್ಗೆ ಹಾಗೂ ತಲಾಟಿ ಸರ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ. ಕೊಟ್ಟು ಸರ್ಟಿಫಿಕೇಟ್ ತಿನ್ನುವ ಸರ್ಕಾರಕ್ಕೆ, ಲಂಚ ತಿನ್ನುವ ಸರ್ಕಾರಕ್ಕೆ, ತಲಾಟಿ ಸರ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ. ಲಂಚ ತಿನ್ನುವ ಸರ್ಕಾರಕ್ಕೆ, ತಹಸೀಲ್ದಾರ್ಗೆ, ತಲಾಟಿ ಸರ್ಕಾರಗೆ. ಮೊದಲಾಗಿ ತಹಸೀಲ್ದಾರ, ತಲಾಟಿ, ಸರ್ಕಾರ ಕೊಟ್ಟು ಸರ್ಟಿಫಿಕೇಟ್ ತರ್ತಾರ, ಅದಕ್ಕೆ ರದ್ದಾಗಬೇಕು. ಇನ್ನು ನಮ್ಮ ವಾಲ್ಮೀಕಿ ನಿಗಮದ ದುಡ್ಡು ಎತ್ತಿ ಹಾಕ್ಯಾರ, ವಾಪಸ್ ತಗೊಂಡು ನಮ್ಮ MLA Raju ಅವ್ರಿಗೆ ಮತ್ತು ನಾಗೇಂದ್ರಗೆ ಅವರು ಹೊಳ್ಳಿ ತಗೋಬೇಕು. ಇಲ್ಲ ತಗೊಳ್ಳಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೇವೆ. ಇವತ್ತಿನ ದುಡ್ಡು ನಮ್ಮ ಎಲ್ಲಿ ಹೋಗ್ಯದ ಅಂದ್ರೆ ಮುಖ್ಯಮಂತ್ರಿ, ಗೃಹ ಮಂತ್ರಿಗೆ ಹಾಕ, ಹೆಣ್ಮಕ್ಳಿಗೆ ದುಡ್ಡು ಹಾಕ್ಯಾನ. ಅವ DK ಇದ್ರ ತನ್ನ ಉಳ್ಕೊಳ್ಳೋದರಿಂದ, ಕುರ್ಚಿ ಇಳಿಸ್ಕೊಳ್ಳೋದರಿಂದ ಹೈ ಕಮಾಂಡ್ರಕ್ಕೆ ನಮ್ಮ ದುಡ್ಡುಗಳನ್ನು ಅಲ್ಲಿ ಕಟ್ಟಿರ್ತಾರೆ. ಅದಕ್ಕೆ ಅವನ ಮ್ಯಾಗ ಕ್ರಮ ತಗೋಬೇಕು, ಅವನು ಸಸ್ಪೆಂಡ್ ಮಾಡ್ಬೇಕು ಅಂತೇಳಿ ಇವತ್ತು ಹೋರಾಟ ನಡೆದ. ಬಂಧುಗಳೇ, ನಮ್ಮ ವಾಲ್ಮೀಕಿ ಸಂಘದ ಒಂದೇ ಅಲ್ಲ, ಇವತ್ತು ಜಾತಿಯಲ್ಲಿ ಎಷ್ಟು ಬರ್ತದ ಅಷ್ಟು ಸಂಘಗಳು ದುಡ್ಡುಗಳನ್ನು ಇರ್ತದ. ಎಲ್ಲ ಜಾತಿ ಒಳಗೆ ದುಡ್ಡು ಇರ್ತದ, ಎತ್ತಿ ಹಾಕ್ಯಾರ ಸರ್ಕಾರದಿಂದ. ಎಲ್ಲರಿಗೆ ದುಡ್ಡು ಬಿಡುಗಡೆ ಮಾಡ್ಬೇಕಂತ ಹೇಳಿ ಇವತ್ತು ಹೋರಾಟ ಮಾಡ್ಲಾಕತ್ತೀವಿ ಬಂಧುಗಳೇ. ಇವತ್ತು ನೋಡಿ, ಇವತ್ತು ಪುಟ್ಬಾಲ್ ಚಂದ್ರ ಆಡುವಳಾಗ ಇವತ್ತು ಅನೇಕ ಜಾತಿ ಜನರು ಬಂದು ಇವತ್ತು ತಮ್ಮ ಕಾಲಿ ಮ್ಯಾಗ ಸತ್ತಿರಬೇಕು. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ದಯಾನಂದ ಸ್ವಾಮಿ, ದಯಾನಂದ SPಗೆ ಇವತ್ತು ಹಿಂಬಡಿತ ಮಾಡ್ಯಾರ. ಯಾರು? ಇವತ್ತು ಇದೇ ಸರ್ಕಾರ, ಇವನೇ DKನೇ ಮಾಡ್ದವೆಲ್ಲ ಬಂಧುಗಳೇ. ಅದಕ್ಕೆ ಇವತ್ತು ಉಗ್ರ ಹೋರಾಟ ಮಾಡ್ಲಕತ್ತಿದ್ದೆವು. ಇವತ್ತಿನ ದಿವಸ ಇವತ್ತು ರಾಜಣ್ಣಗ, ಇವತ್ತು ನಾಗನಿಗೆ ತಗೋಬೇಕಂತೇಳಿ ಇವತ್ತು ಹೋರಾಟ ಎಟು ಕೂಡಿ ಮಾಡಿದೆವು. ಬಂಧುಗಳೇ, ಇವತ್ತಿನ ದಿವಸ ಎಲ್ಲರಿಗೆ ಮನವಿ ಕೊಟ್ಟು DC ಅವ್ರಿಗೆ ಮನವಿ ಕೊಡ್ಲಕ್ಕ ಬಂದಿದ್ದೆವು. ಇವತ್ತು ಪೇಪರ್ದವ್ರಿಗೆ, TV ಅವರಿಗೆ, ಪೊಲೀಸರಿಗೆ ಇವತ್ತು ಧನ್ಯಗಳನ್ನು ಹೇಳಿ ಇವತ್ತು ಮಾತು ಮುಗಿಸ್ತೀನಿ.
ಹಾಂ, ನಮ್ಗೆ ಕೊಡಲಾಗ್ಯಾರ ಖುದ್ದು ST ರೀ, ಬ್ಯಾಡ್ರಿ ನಾವು ನಮಗೆ ಕೊಡಲಾಗ್ಯಾರ ರೀ. ಮೊನ್ನೆ ಹಾಕ್ಯಾರ, ರಿಜೆಕ್ಟ್ ಆಗೈತೈತೆ ರೀ. ST ರೀ, ಖುದ್ದು ST ಅವರಿಗೆ ಸರ್ಟಿಫಿಕೇಟ್ ಕೊಡಲಾಗ್ಯಾರ ರೀ. ಇದ್ರ ಸಂಬಂಧ ಕ್ರಮ ತಗೋಬೇಕಂತ ಹೇಳ್ತೇವೆ ನಾವು ರೀ.
ಮೂಲ.
ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ಏನಾಗ್ಯದಪ್ಪ ಅಂತಂದ್ರೆ, ಈ ಸರ್ಕಾರ ನಮ್ಮ ಜನಾಂಗಕ್ಕೆ ಒಬ್ರಿಗೊಬ್ರು ಜಗಳ ಹಚ್ಚಿ ತಾವು ನೋಡ್ಕೊಂಡ್ರಂಥ ಕಾಲ ಇವತ್ತು ನಮಗೆ ಮಾಡಿಟ್ರ. ಈಗ ಯಾದಗಿರಿ ಮತ್ತು ಗುಲ್ಬರ್ಗ ಎಲ್ಲ ಕಡೆ ಎಲ್ಲ ಪಟ್ಟಿ ಕಾಸ್ಟ್ಗಳು ಎಲ್ಲ ಆಲ್ರೆಡಿ ಬಂದಾಗ್ಯಾವು. ಈಗ ನಮ್ಮ ಜಿಲ್ಲಾದಾಗ ಒಂದು ನಾಲ್ಕೈದು ಜಿಲ್ಲಾದಾಗ ಅಷ್ಟೇ ಇವು ಕಾಸ್ಟ್ಗಳನ್ನ ಕೊಡ್ಲಕತ್ತಾರ. ಇದು ಸರ್ಕಾರ ಎಚ್ಚೆತ್ತುಕೊಂಡು ಮತ್ತು DC ಅವರು, ತಹಶೀಲ್ದಾರ್ಗಳು ಎಲ್ಲ ಎಚ್ಚೆತ್ತುಕೊಂಡು, ಆಲ್ರೆಡಿ ಈಗ ಆಜು ಬಾಜು ಜಿಲ್ಲಾದವರು ಕೇಳ್ಕೊಂಡು ಎಲ್ಲ ಕೊಟ್ಟು ಸರ್ಟಿಫಿಕೇಟ್ ಏನು ಕೊಡ್ಲಾಕತ್ತಿರಲ್ಲ, ಅವು ತತ್ಕ್ಷಣವಾಗಿ ತಡೆಗಟ್ಟಬೇಕು. ಮತ್ತು ಮೇಲಾಗಿ ಕೊಟ್ಟಂಥ ದಾಖಲೆಗಳು ಏನದಾವು ಎಲ್ಲವನ್ನೂ ನಿಷ್ಕ್ರಿಯಗೊಳಿಸಿ ಅವು ಎಲ್ಲಿ ನಡಲಾರ್ದಂಗ ಈ ಸರ್ಕಾರ ಅದಕ್ಕೆ ಅದ್ರ ಬಗ್ಗೆ ಹೆಚ್ಚಿನ ಒತ್ತಾಯ ಕೊಡ್ಬೇಕಂತೇಳಿ ನಮ್ಮ ವಾಲ್ಮೀಕಿ ಸಮಾಜದಿಂದ ಎಲ್ಲದಿಂದ ಒಂದು ಬೇಡಿಕೆ ಇರುತ್ತೆ.
ಹೆಸರು ಹೇಳ್ರಿ.
ಶ್ರೀಮಂತ ಅಕ್ಕಲಕೋಟೆ.